ಸುಮ್ಮನೆ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ರಕ್ತದಾನ ಶಿಬಿರವನ್ನು ನಮ್ಮ ಕಾಲೇಜಲ್ಲಿ ಈ ಶಿಬಿರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇವತ್ತು ಈ ಶಿಬಿರದಲ್ಲಿ ರಕ್ತದಾನ ಮಾಡೋರ ಮಾಡೋರಿಗೆ ಪ್ರತಿಯೊಬ್ಬರಿಗೂ ಒಂದು ಹೆಲ್ಮೆಟ್ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಯಾಕಂದರೆ ಒಬ್ಬ ರಕ್ತದಾನವನ್ನು ಮಾಡಿದಾಗ ಮೂರು ಮೂರು ಜೀವ ಉಳಿಸಿದಂಗೆ ಆಗತ್ತೆ. ಅಂಥವ್ರಿಗೆ ನಾವು ಅವ್ರ ಕಡೆ ಅವ್ರ ಸೇಫ್ಟಿಗೋಸ್ಕರ ನಾವು ಒಂದು ಹೆಲ್ಮೆಟ್ ಕೊಟ್ಟು ಅವರು ಒಂದು ಜವಾಬ್ದಾರಿಗೆ ನಾವು ಇರಬೇಕಂತೇಳಿ ಇದು. ಯಾಕಂದರೆ ಯುವಕರು ದ್ವಿಚಕ್ರ ವಾಹನ ಓಡುವಾಗ ಒಂದು ಹೆಲ್ಮೆಟ್ ಹಾಕ್ಕೊಳ್ಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ. ಯಾಕಂದರೆ ಎಲ್ಲರೂ ಅವರ ಮನೆಯಲ್ಲಿ ಆ ಹುಡುಗರನ್ನ ನಂಬ್ಕೊಂಡಿರ್ತಾರೆ. ಅದಕ್ಕೆ ದ್ವಿಚಕ್ರ ವಾಹನದಲ್ಲಿ ಹೋಗುವಾಗ ಹೆಲ್ಮೆಟ್ ತಪ್ಪದೆ ಹಾಕ್ಕೋಬೇಕು ಎಲ್ಲರೂ ಅಂತೇಳಿ ಈ ಈ ಟೈ ಈ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲೇ ತಾಲೂಕಿನ ಎಲ್ಲನ ಎಲ್ಲನ ಆಗಲಿ ರಕ್ತದಾನ ಶಿಬಿರವನ್ನು ಮಾಡಿದ್ರೆ ಅಲ್ಲಿ ನಾನು ಹೆಲ್ಮೆಟ್ ಕೊಡ್ತೀವಿ ಅಂತ ಹೇಳಿದ್ದೀನಿ. ತಾಲೂಕಿನ ಎಲ್ಲ ಕಡೆನೂ ಕೊಡ್ತೀವಿ. ಯಾಕಂದರೆ ಇದು ಒಳ್ಳೆಯ ಒಂದು ಸೇಫ್ಟಿ ಆಗುತ್ತೆ, ಒಂದು ಒಳ್ಳೆಯ ಒಂದು ಕೆಲಸ ಆಗತ್ತೆ ಅಂತೇಳಿ ಎಲ್ರಿಗೂ ಈ ಈ- ಈ ಮುಖಾಂತರ ತಿಳ್ಸೋಕ್ಕೆ ಈ ಮುಖಾಂತರ ತಿಳ್ಸೋಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬ ಒಬ್ಬ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿರೋ ಆಗಿರೋ ಆಕ್ಸಿಡೆಂಟ್ಗಳು ನೋಡಿದ್ದೀವಿ. ಒಂದು ನಾವು ಅಂತೀರ ಹೆಲ್ಮೆಟ್ ಹಾಕೊಂಡಿದ್ರೆ ಏನೂ ಆಗ್ತಾ ಇರಲಿಲ್ಲ ಅಂತ. ಯಾಕಂದರೆ ಹೆಲ್ಮೆಟ್ ಇದ್ದರೆ ನೈಂಟಿ ನೈನ್ ಪರ್ಸೆಂಟು ಸೇಫ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಹುಡುಗರು ಎಲ್ಲ ನಮ್ಮ ಇವರು ಹೆಲ್ಮೆಟ್ ಹಾಕ್ಕೊಂಡು ದ್ವಿಚಕ್ರವನ್ನು ಓಡಿಸ್ಬೇಕಂತೇಳಿ ತಮ್ಮ ಎಲ್ಲರಲ್ಲಿ ಮನವಿ ಮಾಡ್ಕೊಂತಾರೆ. ಹಾಂ, ಅದು ಕಾಲೇಜ್ಗೆ ಕಾಲೇಜ್ಗೆ ನಾವು ಇನ್ನೂ ಎಷ್ಟು ಮಾಡಿದ್ರೂ ಸರ್ಕಾರಿ ಕಾಲೇಜ್ಗೆ ಎಷ್ಟು ಮಾಡಿದ್ರೂ ಒಳ್ಳೆಯದು. ಒಂದು ಸಿಸ್ ಸೌಂಡ್ ಸಿಸ್ಟಮ್ ಬೇಕು ಅಂತ ಹೇಳಿದ್ರು. ನಾನು ಸೌಂಡ್ ಸಿಸ್ಟಮ್ ಸಿಸ್ಟಮ್ ತೆಗೆದುಕೊಡ್ತೀನಿ ಅಂತ ಹೇಳಿದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಹೆಲ್ಮೆಟ್ ಕೊಡುವಂಥ ಕಾರ್ಯಕ್ರಮ ನಮ್ಮ ಸ್ನೇಹಿತರಾದ ಅರುಣ್ ಕುಮಾರು, ನಮ್ಮ ಮಹೇಶು ಮತ್ತು ಶಶಿ ಎಲ್ಲ ನನ್ನ ಸ್ನೇಹಿತರು ಈ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೆಯ ಒಂದು ಕೆಲಸ ಆಗುತ್ತೆ, ಒಳ್ಳೆಯ ಒಂದು ಸೇಫ್ಟಿ ಆಗುತ್ತೆ, ಈ ಕೆಲಸ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ್ದಕ್ಕೆ ಅವರು ಹೇಳಿದರು. ಅವರು ನನ್ನ ಜೊತೆಯಲ್ಲಿದ್ದು ಎಲ್ಲರೂ ನನ್ನ ಜೊತೆಯಲ್ಲಿ ಹೋಗಿ ಎಲ್ಲ ಕಡೆನೂ ರಕ್ತದಾನ ಶಿಬಿರಕ್ಕೆ ಜೊತೆಯಲ್ಲಿ ಹೋಗಿ ನಾವೇ ಹೋಗಿ ಸ್ವಂತವಾಗಿ ಅಲ್ಲಿ ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಬರ್ತೀವಿ ಅಂತೇಳಿ ಹೇಳ್ತಾರೆ.